ಮಹಿಳೆಯ ಮುಖಕ್ಕೆ ಪೇಪರ್ ಎಸೆದು ಆಸಿಡ್ ಹಾಕಿ ಸುಟ್ಟಿದ್ರು. ಇನ್ನು ಮಲೆಕುಡಿಯ ಶಿವಪ್ಪ ಎಂಬುವರ ಮನೆ ಬಳಿ ಹಾಕಿದ್ರು. ಇದೇ ವೇಳೆ ಅನಾಥ ಶವಗಳ ಬಗ್ಗೆಯೂ ಕೂಡ chinnayya ಪ್ರಸ್ತಾಪಿಸಿರೋದು. ಒಬ್ಬರು ತಮ್ಮ ಕಡೆಯವರ ಶವ ಹುಡುಕಿಕೊಂಡು ಬಂದಿದ್ರು. ಪೊಲೀಸರ ಬಳಿ ವಿಚಾರಿಸಿದಾಗ ಅದು ಅನಾಥ ಶವ ಅಂತಂದ್ರು. ಅನಾಥ ಶವ ಎಂದು ಅವತ್ತು ಹೂತ್ ಹಾಕಿದ್ವಿ ಅಂತ ಹೇಳಿದ್ರು. ಅದನ್ನ ಈಗ ತೆಗೆಯೋದಕ್ಕೆ ಸಾಧ್ಯ ಇಲ್ಲ, ವಾಪಸ್ ಹೋಗೋಕೆ ಹೇಳಿದ್ರು. ಅವರು ಹತ್ಕೊಂಡು ವಾಪಸ್ ಹೋದ್ರು ಅಂತ chinnayya ಹೇಳಿರೋದು. chinnayya ಒಂದೊಂದು ವಿಡಿಯೋದಲ್ಲೂ ಕೂಡ ಒಂದೊಂದು ವಿಚಾರವನ್ನ ಹೇಳಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾವುದೋ ಒಂದು ಶವ ಆಸಿಡ್ ಹಾಕಲಾಗಿತ್ತಂತೆ, ಆ ಆಸಿಡ್ ಕಥೆಯನ್ನ chinnayya ಈ ವಿಡಿಯೋದಲ್ಲಿ ಹೇಳ್ಕೊಂಡಿರೋದು.
ಜಾಗದಲ್ಲಿ ಹೊಂಡ ತೆಗೆದು ಅಲ್ಲಿಗೆ ಹೋಗಿ ಬಿಟ್ಟಿದ್ವಿ. ಹಾಗೆ ಸರ್, ಏನಿಲ್ಲ
ಪೊಲೀಸ್ ಗೀಲೀಸ್ ಏನಿಲ್ಲ, ಯಾರು ಎಂತ ಎತ್ತ ಅಂತ ಏನಿಲ್ಲ.
ಏನಿಲ್ಲ. ಬರ್ತಾರೆ, ಬಂದ್ರು, ಡ್ಯಾಮ್ನ ಮೇಲೆ ನಿಂತರು, ನೋಡಿದ್ರು, ಅಷ್ಟೇ ಹೋದ್ರು.
ಈ ಕಡೆಯಿಂದ ಆ ಕಡೆ ನೋಡುದು
ಇಲ್ಲ, ಹಂಗಿಲ್ಲ, ನಾವು ನೋಡ್ತಾರೆ, ಇಲ್ಲಿ ನೋಡ್ತಾರೆ, ಎಲ್ಲ ಮಾಡಿ ಅಂತ ಹೇಳಿ ಬಿಟ್ಟು ಹೋಗಿದ್ದಾರೆ ರೂಮಲ್ಲಿ.
ಅಲ್ಲ. ನೀವು ಹೇಳಿದ್ರಲ್ಲ, ಈ ದಡದಿಂದ ಆ ದಡಕ್ಕೆ ಹೇಳ್ಕೊಂಡು ಹೋಗು, ಅಲ್ಲಿಗೆ ಬರೋದಿಲ್ಲ ಅವರು.
ಹಾ, ಅಲ್ಲಿಗೆ ಬರುತ್ತಿಲ್ಲ, ಇಲ್ಲಿ ಇಲ್ಲಿ ಕರ್ಕೊಂಡು ಕರ್ಕೊಂಡು ಹೋಗಿದ್ದಾಯ್ತು.
ಇಲ್ಲಿಂದಲೇ ನೋಡೋದು, ಇಲ್ಲಿಂದಲೇ ಹೇಳ್ಕೊಂಡು ಹೋಗಿದ್ದು.
ತಗೊಂಡು ಹೋಗಿ ಅಲ್ಲಿ ಮಣ್ಣು ಮಾಡಿದ್ವಿ. ಹಾಗೆ ಒಂದು ಮುಕ್ಕಾಲು ಪರ್ಸೆಂಟು ಲೆಕ್ಕ ಇಲ್ಲದೆ ಮನೆಯಲ್ಲಿ ಹಾಕಿದ್ವಿ, ಒಂದು ಕಾಲು ಪರ್ಸೆಂಟು ಬೆಳ್ತಂಗಡಿ ಕಳಿಸಿದ್ವಿ, ಇನ್ನೊಂದು ಕಾಲು ಪರ್ಸೆಂಟ್ ಮಾತ್ರ ಪೊಲೀಸ್.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಲೈವ್ನ ಜಾಯಿನ್ ಆಗ್ತಿದ್ದಾರೆ. ಆದಿತ್ಯ, ಒಂದೊಂದು ವಿಡಿಯೋ ಒಂದೊಂದು ವಿಚಾರವನ್ನು ಹೇಳ್ತಾ ಇದೆ. ಸೊ ಈಗ ಒಂದ್ ಕಡೆಯಲ್ಲಿ timarodi ಅವರನ್ನ ಗಡಿಪಾರುವಂತ ಆದೇಶ ಬಂದಿದೆ, ಇನ್ನೊಂದು ಕಡೆಯಲ್ಲಿ ಈಗೆಲ್ಲ ವಿಡಿಯೋಗಳನ್ನ ಬಿಡ್ತಾ ಇದ್ದಾರೆ. ಬಹಳ ದಿನಗಳಿಂದ ಕನ್ಫ್ಯೂಷನ್ಸ್ ಇತ್ತು, ಆಗ್ಲೇ ಈ ವಿಡಿಯೋ ಬಗ್ಗೆ ಹೇಳಿರ್ಲಿಲ್ಲ, ಈಗ ಈ ವಿಡಿಯೋಗಳು ಬಿಡ್ತಾ ಇರೋದು ಒಂದು. ಇನ್ನೊಂದು chinnayya ತುಂಬಾ ಡಬಲ್ ಗೇಮ್ ಮಾಡಿದಾನ, ಅಥವಾ ಒಂದೊಂದು ಕಡೆ ಒಂದೊಂದು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ದಾನ, ಅಥವಾ ಕನ್ಫ್ಯೂಷನ್ ಅಲ್ಲಿ ಇದ್ದಾನ, ಅಥವಾ ಒತ್ತಡದಲ್ಲಿದ್ದಾನ, ಈ ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ. ಇಲ್ಲಿ ಎರಡು ವಿಚಾರ ಪ್ರಸ್ತಾಪಿಸಿರ್ತಾರೆ, ಒಂದು ಸ್ವಾಮೀಜಿದು, ಇನ್ನೊಂದು ಆಸಿಡ್ ವಿಚಾರ. ಸೊ ಇದು ಯಾವ ಥರ ಚರ್ಚೆ ಆಗ್ತಾ ಇದೆ ಪ್ರಕರಣಕ್ಕೆ, ಈ ಎರಡು ವಿಚಾರಗಳು ಯಾವ ರೀತಿ ಹೊಸ ಆಂಗಲ್ ಅನ್ನ ಹುಟ್ಟಾಕುವಂತ ಮಾಡಿದೆ ಅಂತ ಆದಿತ್ಯ?
ಆ, ನೀತಿ ಹೌದು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಿನ ದಿನ ಆಗ್ತಾ ಇರುವಂತಹ ಪ್ರತಿಯೊಂದು ಬೆಳವಣಿಗೆ ಕೂಡ ಒಂದು ಅರ್ಥ ಒಂದು ಅರ್ಥದಲ್ಲಿ ಅಚ್ಚರಿಯನ್ನು ಮೂಡಿಸುವಂಥದ್ದು, ಕುತೂಹಲಗಳನ್ನು ಕೆರಳಿಸುವಂಥದ್ದು. ನಿಜಕ್ಕೂ ಕೂಡ ಇದನ್ನು ನಂಬೇಕಾ ನಂಬಾರ್ದ ಅನ್ನುವಂಥ ರೀತಿಯ ಪ ಬೆಳವಣಿಗೆಗಳೇ ಆಗ್ತಾ ಇರುವಂಥದ್ದನ್ನ ಡೇ ಒನ್ನಿಂದ ನಾವು ನೋಡ್ತಾ ಇದ್ದೀವಿ. ಈಗ ಇನ್ನೊಂದು ಬೆಳವಣಿಗೆ ವಿಡಿಯೋಗಳು ರಿಲೀಸ್ ಆಗ್ತಾ ಇರೋದು. ಈ chinnayya ಮತ್ತು mahesh sheety timarodiಯ ಮಾತುಕತೆಯ ಎರಡು ಸಾವಿರದ ಇಪ್ಪತ್ತ ಮೂರರ ಆಗಸ್ಟ್ನ ವಿಡಿಯೋ, ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ chinnayya ಏನೆಲ್ಲ ಮಾತನಾಡಿದನೋ ಎಲ್ಲವೂ ಕೂಡ ಸ್ಫೋಟಕವಾಗಿರುವಂಥ ಆರೋಪಗಳು. ಈಗ ಹದಿಮೂರು ವರ್ಷದಿಂದ ಜನರು ನೋಡ್ತಾ ಇರುವಂಥ ಒಂದು ಹೋರಾಟ ಮತ್ತು ಅದರಲ್ಲಿ ಮಾಡ್ ಮಾಡಲಾಗ್ತಾ ಇರುವಂಥ ಆರೋಪಗಳು, ವಾದ ಪ್ರತಿವಾದಗಳಾಗಿರಬಹುದು, ವಾಗ್ವಾದಗಳು ಏನೇ ಇದ್ರೂ ಕೂಡ ಅದೆಲ್ಲವನ್ನ ಕೂಡ ಮೀರಿಸುವ ರೀತಿಯಲ್ಲಿ ಒಂದು ಹಂತ ಮೇಲ್ಗಡೆ ಇರುವಂಥ ಆರೋಪಗಳನ್ನು ಆತ ಮಾಡಿರುವಂಥದ್ದು ನಂಬೋದಕ್ಕೆ ಅಸಾಧ್ಯವಾಗಿರುವಂಥದ್ದು ಮತ್ತು ಬಹಳ ಭಯಾನಕವಾಗಿರುವ ಆರೋಪಗಳು. ಸೊ ವಿಡಿಯೋ ಫಿಫ್ಟೀನ್ನಲ್ಲೂ ಕೂಡ ಅದು ಮುಂದುವರಿಕೊಂಡು ಹೋಗಿದೆ. ಸೊ ಆತ ಪಶ್ಚಾತ್ತಾಪದ ಪತ್ರದಲ್ಲಿ ಏನೆಲ್ಲ ಉಲ್ಲೇಖ ಮಾಡಿದನು ಅದಕ್ಕೆ ಪೂರಕವಾಗಿ ಎಲ್ಲ ವಿಡಿಯೋದಲ್ಲೂ ಕೂಡ ಆತ ಮಾತನಾಡಿರುವಂಥದ್ದನ್ನೇ ನಾವು ಗಮನಿಸ್ತಾ ಹೋಗ್ಬೋದು. ಪ್ರಮುಖವಾಗಿ ಇದರಲ್ಲಿ ಅನೇಕ ವಿಚಾರಗಳನ್ನು ಆತ ಉಲ್ಲೇಖ ಮಾಡಿದ್ದಾನೆ. ಒಂದು, ಮಹಿಳೆಗೆ ಆಸಿಡ್ ಹಾಕಿ ಸುಟ್ಟಂತ ಪ್ರಕರಣ. ಅಂದರೆ ಆ ಪಶ್ಚಾತ್ತಾಪ ಪತ್ರದಲ್ಲೂ ಕೂಡ ಒಂದು ಮಹಿಳೆ ಇದ್ರು, ಮಹಿಳೆಯ ಮುಖಕ್ಕೆ ಆಸಿಡನ್ನು ಹಾಚ ಹಾಕಲಾಗಿತ್ತು, ಅದನ್ನು ಪೇಪರ್ನಿಂದ ಮುಚ್ಚಿದ್ರು, ಅದನ್ನು ಕೂಡ ನಾನು ದಫನ ಮಾಡಿದೆ, ಇದು ನನ್ನ ಜೀವನದಲ್ಲೇ ನಾನು ಮರೆಯಲಾಗದಂಥ ಘಟನೆ ಅನ್ನೋದನ್ನು ಆತ ಉಲ್ಲೇಖ ಮಾಡಿದ. ಸೊ ಆ ವಿಚಾರವನ್ನು ಕೂಡ ಈ ವಿಡಿಯೋದಲ್ಲಿ ಆತ ಉಲ್ಲೇಖ ಮಾಡಿರುವಂಥದ್ದನ್ನು ಗಮನಿಸ್ತಾ ಹೋಗ್ಬೋದು. ಸೊ ಧರ್ಮಸ್ಥಳದ ದ್ವಾರದ ಸಮೀಪದಲ್ಲೇ ಆ ಶವ ಪತ್ತೆ ಆಗಿತ್ತು, ಅದಕ್ಕೆ ಆಸಿಡ್ ಹಾಕಲಾಗಿತ್ತು, ಆಸಿಡ್ನಿಂದ ಅವರ ಮುಖವನ್ನು ಸುಡ್ಲಾಗಿತ್ತು ಅನ್ನುವಂಥ ವಿಚಾರವನ್ನು ಹೇಳ್ತಾನೆ. ಇದರ ಜೊತೆಗೆ ಇನ್ನೊಂದು ವಿಚಾರಗಳನ್ನು ಕೂಡ ಆತ ಉಲ್ಲೇಖ ಮಾಡ್ತಾ ಹೋಗ್ತಾನೆ. ಓರ್ವ ಚೆನ್ನೈ ಮೂಲದ ಸ್ವಾಮೀಜಿ ಅವರು ಕನ್ಯಾಡಿ ಸಮೀಪ, ಅಂದರೆ ಧರ್ಮಸ್ಥಳದ ಸಮೀಪದ ಕನ್ಯಾಡಿಯಲ್ಲಿ ಅವರು ಒಂದು ಜಮೀನನ್ನು ಖರೀದಿ ಮಾಡಿದ್ರು. ಸೊ ಅಲ್ಲೂ ಕೂಡ ಸಾಕಷ್ಟು ಹೆಣಗಳನ್ನು ನಾನು ಹೂತು ಹಾಕಿದ್ದೀನಿ ಅನ್ನೋದನ್ನು ಕೂಡ ಆತ ಹೇಳ್ತಾನೆ. ಅಂದರೆ ಅದು ಪಾಯಿಂಟ್ ನಂಬರ್ ಹದಿನೇಳು, ಅಲ್ಲಿ ಅಲ್ಲೂ ಕೂಡ chinnayya ಕರ್ಕೊಂಡು ಹೋಗಿದ್ದ ಎಸ್ ಐ ಟಿ ಅಧಿಕಾರಿಗಳನ್ನು. ಅಲ್ಲೂ ಕೂಡ ಉತ್ಖನನ ಎಲ್ಲ ಮಾಡಲಾಗಿತ್ತು. ಅಂದರೆ ನೇತ್ರಾವತಿ ಸ್ನಾನಘಟ್ಟದ ಡೆಡ್ ಅಪೋಸಿಟ್ ಅಲ್ಲಿರುವ ನದಿಯ ಇನ್ನೊಂದು ಬದಿಯಲ್ಲಿರುವಂಥ ಜಾಗ ಅದು, ಆ ಸ್ವಾಮೀಜಿಗಳ ಜಾಗ ಅಂತ ಆತ ಏನು ಉಲ್ಲೇಖ ಮಾಡ್ತಾ ಇದ್ದಾನೋ ಅದೇ ಜಾಗ. ಸೊ ಅಲ್ಲೂ ಕೂಡ ಉತ್ಖನನ ಆಗಿತ್ತು. ಸೊ ಅಲ್ಲೂ ಏನು ಪತ್ತೆ ಆಗಿರಲಿಲ್ಲ. ಸೊ ಆ ವಿಚಾರವನ್ನು ಕೂಡ ಆತ ವಿಡಿಯೋದಲ್ಲಿ ಉಲ್ಲೇಖ ಮಾಡಿದ್ದಾನೆ. ಆ ಪಾಯಿಂಟ್ ಬಗ್ಗೆ ಕೂಡ. ಆ ಸ್ವಾಮೀಜಿ ಚೆನ್ನೈ ಮೂಲದವರಾಗಿದ್ದರು, ಅವರಿಗೆ ಧರ್ಮಸ್ಥಳದಿಂದಲೇ ಊಟ ಸರಬರಾಜು ಆಗ್ತಾ ಇತ್ತು. ಆ ಬಳಿಕ ಅವರು ನಿಧನರಾಗ್ತಾರೆ. ಅವರ ಜಾಗವನ್ನು ಕೂಡ ಇವರೇ ಮಾಡಿಕೊಂಡ್ರು ಅನ್ನುವಂಥ ರೀತಿಯಲ್ಲೂ ಕೂಡ ಆತ ಆ ವಿಚಾರವನ್ನು ಅಲ್ಲಿ ಉಲ್ಲೇಖ ಮಾಡ್ತಾ ಹೋಗ್ತಾನೆ. ಇದರ ಜೊತೆಗೆ ಏನು ಈ ಶವಗಳನ್ನು ಹೂತು ಹಾಕುವಂಥ ವಿಚಾರ ಯು ಡಿ ಆರ್ ಆಗಿರ್ಬೋದು. ಯು ಡಿ ಆರ್ ಆದಂಥ ಶವಗಳನ್ನು ಹೂತು ಹಾಕಿದ ಬಳಿಕ ಕುಟುಂಬಸ್ಥರು ಬಂದಂಥ ಹೊತ್ತಿನಲ್ಲಿ ಅವರಿಗೆ ಅದನ್ನು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಅದನ್ನು ದಫನ ಮಾಡಲಾಗುತ್ತೆ. ಆದರೆ chinnayya ಮಾಡ್ತಾ ಇರುವಂಥ ಆರೋಪವನ್ನು ನಾವು ಗಮನಿಸ್ತಾ ಹೋಗ್ಬೋದು. ಆ ವಿಡಿಯೋದಲ್ಲಿ ಆತ ಮಾತನಾಡ್ತಾ ಹೇಳ್ತಾನೆ, ಆ ಓರ್ವ ಕುಟುಂಬಸ್ಥರು ಬಂದಿದ್ರು, ಹುಡುಕಿಕೊಂಡು ಬಂದಿದ್ರು, ಆ ಪೊಲೀಸರಿಗೂ ಕೂಡ ಗೊತ್ತಾಗುತ್ತೆ ಇವರು ಅವರ ಸಂಬಂಧಿಕರು ಅಂತ. ಆದರೂ ಕೂಡ ಪೊಲೀಸರು ಆ ಶವವನ್ನು ಹೊರತೆಗೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅವರು ಬೇಸರದಿಂದಲೇ ವಾಪಸ್ ಆಗ್ತಾರೆ ಅನ್ನೋದನ್ನ ಕೂಡ ಈತ ಹೇಳ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ಈತ ಮಾಡ್ತಾ ಇರುವಂತಹ ಆರೋಪಗಳು ಮತ್ತು ಆತ ಮಾತನಾಡ್ತಾ ಇರುವಂತಹ ಶೈಲಿಯನ್ನು ಗಮನಿಸಿದ ಸಂದರ್ಭ ಇದು ಕಪೋಕಲ್ಪಿತಾನ ಅಥವಾ ಇದೊಂದು ಸ್ಕ್ರಿಪ್ಟೆಡ್ ಅನ್ನುವಂಥ ರೀತಿಯಲ್ಲಿ ಭಾಸವಾಗೋದಿಲ್ಲ. ಏನು ನಾರ್ಮಲ್ ಕನ್ವರ್ಸೇಷನ್ ಆಗ್ತಾ ಇರುತ್ತೋ ಆ ರೀತಿಯ ಕನ್ವರ್ಸೇಷನ್ ಇದು ಅಂತ ಅನ್ ಅನ್ಬಹುದು. ಆದರೆ ಇಲ್ಲೂ ಕೂಡ chinnayya ಏನಾದರೂ ಡಬಲ್ ಸ್ಟ್ಯಾಂಡರ್ಡ್ಗಳನ್ನು ಇಟ್ಕೊಂಡಿದ್ದಾನ, ಇದನ್ನ ಸುಳ್ಳು ಹೇಳ್ತಾ ಇದ್ದಾನ, ಅಂದ್ರೆ ಎದುರುಗಡೆ ಇರುವಂಥ timarodi ಅವರನ್ನ ಮೆಚ್ಚಿಸುವಂಥ ಬರದಲ್ಲಿ ಅವ್ರಿಗೆ ಏನು ಬೇಕೋ ಅದನ್ನ ಹೇಳ್ತಾ ಇದ್ದಾನ. ಸೊ ಇದೆಲ್ಲ ಇನ್ನು ತನಿಖೆಯಿಂದ ಹೊರಬರಬೇಕಾಗಿರುವಂಥ ವಿಚಾರ. ಖಂಡಿತವಾಗಿ ಕೂಡ ಈ ವಿಡಿಯೋ ಏನಿದೆ ಈಗ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಂಚಲನವನ್ನು ಕ್ರಿಯೇಟ್ ಮಾಡ್ತಾ ಇದೆ. ಎಸ್ ಐ ಟಿ ಅಧಿಕಾರಿಗಳಿಗೆ ಈ ವಿಡಿಯೋಗಳು ರಿಲೀಸ್ ಆಗುವಂಥ ಸಂದರ್ಭದಲ್ಲಿ ಪ್ರಾರಂಭಿಕ ಹಂತದಲ್ಲಿ ಇದ್ರ ಬಗ್ಗೆ ಅವರಿಗೆ ಮಾಹಿತಿ ಇತ್ತು, ಅದನ್ನು ಬಹಳ ಗಂಭೀರವಾಗಿ ಏನೋ ಅವರು ಪರಿಗಣಿಸಿರಲಿಲ್ಲ. ಆದರೆ ಹೋಗ್ತಾ ಹೋಗ್ತಾ ಇದರಲ್ಲಿ ಉಲ್ಲೇಖ ಆಗ್ತಾ ಇರುವಂತಹ ಮಾಹಿತಿಗಳು, ಆತ ಹೇಳ್ತಾ ಇರುವಂಥ ವಿಚಾರಗಳು ನಿಜಕ್ಕೂ ಕೂಡ ವೆರಿ ವೆರಿ ಶಾಕಿಂಗ್ ಆಗಿದೆ. ಆತ ಸಂದರ್ಶನದಲ್ಲಿ ಆತನನ್ನು ಯಾರೋ ಕೂರಿಸ್ತಾರೆ, ಆತನಿಂದ ಪ್ರಶ್ನೆಯನ್ನು ಕೇಳ್ತಾರೆ, ಆತ ಅದಕ್ಕೆ ಉತ್ತರ ಕೊಡ್ತಾನೆ. ಕೆಲವು ಸಂದರ್ಭದಲ್ಲಿ ಅವರಿಗೆ ಬೇಕಾದ ರೀತಿಯ ಉತ್ತರಗಳನ್ನು ಆತ ಕೊಡುವಂಥ ಸಾಧ್ಯತೆಗಳು ಇದೆ ಅಂತ ಹೇಳ್ಬೋದು. ಆದರೆ ಇದು ಮೊದಲ ಭೇಟಿಯ ಸಂದರ್ಭದಲ್ಲಿ ಆಗಿರುವಂಥ ವಿಡಿಯೋ ಅಂತ ಹೇಳಲಾಗ್ತಾ ಇದೆ. ಆತ ಬಹಳ ಸಾರಾ ಸೊಗಟಾಗಿ, ಬಹಳ ಕಾನ್ಫಿಡೆನ್ಸ್ ಆಗಿ, ಬಹಳ ನ್ಯಾಚುರಾಲಿಟಿಯಿಂದ ಆತ ಮಾತಾ ಮಾತನಾಡ್ತಾ ಇರುವಂಥದ್ದನ್ನು ಗಮನಿಸಬಹುದು. ಸೊ ಇದೆಲ್ಲವೂ ನಿಜಾನ ಸುಳ್ಳ, ಈ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ನಿಜವಾಗ್ಲೂ ಕೂಡ ಇದೆ. ಈಗಾಗಲೇ ಆತ ನಿನ್ನೆ ಕೋರ್ಟಿಗೆ ಕೂಡ ಹಾಜರಾಗಿ ನಾನು ಮಾಡಿರುವಂಥ ಆರೋಪಗಳು ಇದೆಲ್ಲವನ್ನ ಕೂಡ ಒಳಗಡೆ ಅಂತ ಎಲ್ಲವೂ ಕೂಡ ಸುಳ್ಳು, ಅಲ್ಲಿ ಎಲ್ಲವನ್ನ ಕೂಡ ಕಾನೂನಾತ್ಮಕ ಪ್ರಕ್ರಿಯೆಗಳಲ್ಲೇ ಹೆಣಗಳನ್ನು ಹೂತು ಹಾಕಲಾಗ್ತಾ ಇತ್ತು, ನನ್ನ ಹತ್ರ ಈ ಥರ ಹೇಳು ಅಂತ ಹೇಳಿದ್ರು, ನಾನು ಇದನ್ನು ಹೇಳಿದ್ದೀನಿ ಅನ್ನುವಂಥ ರೀತಿಯಲ್ಲಿ ಆತ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದ. ಸೊ ನಿನ್ನೆ ಕೋರ್ಟ್ನಲ್ಲೂ ಕೂಡ ಅದೇ ಸ್ಟೇಟ್ಮೆಂಟನ್ನು ಕೊಟ್ಟಿರುವ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಮುಂದೆ ಎಸ್ ಐ ಟಿ ತನಿಖೆ ಯಾವ ಥರ ಸಾಗುತ್ತೆ, ಇದರಲ್ಲಿ ಕೇವಲ chinnayya ಮಾತ್ರ ದೋಷಿ ಆಗ್ತಾನ ಅನ್ನುವಂಥ ರೀತಿಯ ವಿಚಾರಗಳು ಕೂಡ ಇದೆ. ಒಂದು ಕಡೆಯಲ್ಲಿ chinnayya Mahesh Shetty Timarodiಯ ವಿಡಿಯೋಗಳು ವೈರಲ್ ಆಗ್ತಾ ಇದೆ, ಇನ್ನೊಂದು ಕಡೆಯಿಂದ mahesh sheety timarodi ಅವರಿಗೆ ಈಗ ಗಡಿಪಾರು ಸಂಕಷ್ಟ ಕೂಡ ಎದುರಾಗಿರುವಂಥದ್ದು. ಎಲ್ಲ ಸಂಕಷ್ಟಗಳ ನಡುವೆ ಈಗ ಗಡಿಪಾರು ಸಂಕಷ್ಟ ಅನ್ನುವಂಥದ್ದು ಕೂಡ ಇದೆ. ಒಂದು ವರ್ಷದ ಅವಧಿಗೆ ಅವರನ್ನ ಈಗ ರಾಯಚೂರು ಜಿಲ್ಲೆಗೆ ಗಡಿಪಾರು ಮಾಡಿ ಪುತ್ತೂರು ಎ ಸಿ ಸ್ಟೆಲಾ ವರ್ಗೀಸ್ ಅವರು ಈಗ ಆದೇಶವನ್ನು ಹೊರಡಿಸಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಅವರ ಬೆಂಬಲಿಗರು ಕೂಡ ಕೆರಳಿ ಕೆಂಡವಾಗಿದ್ದಾರೆ. ಅದರ ವಿರುದ್ಧ ಪ್ರತಿಭಟನೆ ಮಾಡಬೇಕು ಅನ್ನುವಂಥ ನಿರ್ಧಾರಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಸೊ ಕಾನೂನಾತ್ಮಕವಾಗಿ ಪ್ರತಿಭಟನೆಗಳು ಏನೇ ನಡೆದರೂ ಕೂಡ ಈ ಗಂಭೀರತೆ, ಪ್ರಕರಣದ ಗಂಭೀರತೆ ಬೇರೆಯದ್ದೇ ಆಗಿದೆ. ಬೇರೆ ಯಾವುದೋ ಕೋಮು ಸಂಘರ್ಷ ಅಥವಾ ಕೋಮು ವಿವಾದ ಇದೆಲ್ಲವನ್ನ ಹೊರತುಪಡಿಸಿ ಇಲ್ಲಿ ಇರುವಂಥ ಕಾನ್ಸೆಪ್ಟೇ ಬೇರೆ ಆಗಿದೆ. ಸೊ ಇದರ ಆಯಾಮವೇ ಬೇರೆ ಆಗಿರುವಂಥ ಕಾರಣದಿಂದಾಗಿ ಸರ್ಕಾರ ಕೂಡ ಇದನ್ನು ಬಹಳ ಗಂಭೀರವಾಗಿ ಒಂದು ಅರ್ಥದಲ್ಲಿ ಪರ್ಸನಲ್ ಆಗಿ ಕೂಡ ತೆಗೆದುಕೊಂಡಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ವಿಧಾನಸಭೆಯಲ್ಲೂ ಕೂಡ ಇದು ಚರ್ಚೆ ಆಗಿತ್ತು. mahesh sheety timarodi ವಿರುದ್ಧ ಕಠಿಣ ಕ್ರಮಕ್ಕಾಗಿ ಡಿ ಕೆ ಶಿವಕುಮಾರ್ ಅವರು ಆಗ್ರಹ ಮಾಡಿದ್ರು. ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಕಠಿಣ ಕ್ರಮದ ಭರವಸೆಯನ್ನ ಕೂಡ ವ್ಯಕ್ತಪಡಿಸಿದ್ರು. ಹಾಗಾಗಿ ಅದರ ಭಾಗವಾಗಿ ಏನಾದರೂ ಗಡಿಪಾರು ಪ್ರಕ್ರಿಯೆಗಳು ನಡೀತಾ ಇದೆ ಅಂತ. ಯಾಕಂದ್ರೆ ಗಡಿಪಾರು ಆದೇಶದಲ್ಲಿ ಈ ಹಿಂದೆ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಇಲಾಖೆ ಇದನ್ನು ಸಿದ್ಧಪಡಿಸಿದ ಸಂದರ್ಭದಲ್ಲಿ ಕೇವಲ mahesh sheety timarodi ಮಾತ್ರ ಇರಲಿಲ್ಲ, ಸುಮಾರು ಮೂವತ್ತ ಆರು ಜನರ ಹೆಸರು ಅದರಲ್ಲಿ ಇತ್ತು. ಆದರೆ ಈವರೆಗೂ ಕೂಡ ಮೊದಲನೇ ವ್ಯಕ್ತಿಯಾಗಿ ಅಂದರೆ mahesh sheety timarodi ಅವರೇ ಮೊದಲಿಗ ಇದರಲ್ಲಿ ಈಗ ಗಡಿಪಾರು ಆದೇಶಕ್ಕೆ ಒಳಗಾಗಿರುವಂಥವರು. ಬಹಳ ತರಾತುರಿಯಲ್ಲಿ ಅವರ ವಿರುದ್ಧ ಈಗ ಗಡಿಪಾರು ಆದೇಶ ಮಾಡಲಾಗಿದೆ. ಬೇಕಾದಂಥ ಡಾಕ್ಯುಮೆಂಟನ್ನು ಪೊಲೀಸ್ ಇಲಾಖೆ ಪುತ್ತೂರು ಎ ಸಿ ಅವರಿಗೆ ಕೊಟ್ಟಿದೆ ಮತ್ತು ಪ್ರಮುಖ ಕಾರಣಗಳನ್ನು ಕೂಡ ಕೊಟ್ಟಿದೆ. ಅಂದರೆ ಅವರ ಕಾರಣದಲ್ಲಿ ನ್ಯಾಯ ಇದೆ. ಯಾಕಂದರೆ ಒಂದು ಎಸ್ ಐ ಟಿ ತನಿಖೆ ಆಗ್ತಾ ಇರುವಂಥ ಹೊತ್ತಿನಲ್ಲಿ ಅದು ಯಾರದ್ದೇ ಕಡೆಯವರಾಗಿರ್ಬೋದು, ಆ ತನಿಖೆಯ ದಿಕ್ಕನ್ನು ತಪ್ಪಿಸುವಂಥ ರೀತಿಯಲ್ಲಿ ಅಥವಾ ಸಾರ್ವಜನಿಕರಿಗೆ ಅದರ ಬಗ್ಗೆ ಅನುಮಾನ ಬರುವಂಥ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಡೋದು, ಆ ಸಂದರ್ಭದಲ್ಲಿ ಅವರ ಆಕ್ರೋಶಗಳನ್ನು ವ್ಯಕ್ತಪಡಿಸೋದು, ಇದೆಲ್ಲವೂ ಕೂಡ ತನಿಖೆಯ ಮೇಲೆ ಒಂದಲ್ಲ ಒಂದು ರೀತಿಯ ಎಫೆಕ್ಟನ್ನು ಖಂಡಿತವಾಗೂ ಕೊಟ್ಟೇ ಕೊಡುತ್ತೆ. ಅದು ಎಸ್ ಐ ಟಿ ತನಿಖೆ ಬಗ್ಗೆ ಅವರು ಮಾತನಾಡಲಿಲ್ಲ ಅಂತ ಆದರೂ ಕೂಡ ಯಾವುದೇ ವಿಚಾರದ ಬಗ್ಗೆ ಯಾವುದೇ ವ್ಯಕ್ತಿ ಬಗ್ಗೆ ಮಾತಾಡಿದ್ರು ಕೂಡ ಆ ಸಂದರ್ಭದಲ್ಲಿ ಅದು ತನಿಖೆಗೆ ಎಫೆಕ್ಟ್ ಆಗೋದು ಅಥವಾ ಜನರು ಪ್ರಚೋದನೆಗೆ ಒಳಗಾಗಿ ಆ ಪ್ರಕರಣದ ದಿಕ್ಕು ಬದಲಾಗುವ ಸಾಧ್ಯತೆಗಳು ಕೂಡ ಬಹಳ ದೊಡ್ಡ ಪರಿಣಾ ಪ್ರಮಾಣದಲ್ಲಿ ಇರುತ್ತೆ. ಹಾಗಾಗಿ ಈ ಎಲ್ಲ ವಿಚಾರಗಳನ್ನು ಮುಂದಿಟ್ಟು ಈ ತನಿಖಾ ಪ್ರಕ್ರಿಯೆ ಅಂದರೆ ಈ ಗಡಿಪಾರು ಆದೇಶದ ಒಂದು ತಯಾರಿಯ ಹೊತ್ತಲೇ mahesh sheety timarodi ಅವರ ವಿರುದ್ಧ ನಾಲ್ಕಕ್ಕೂ ಅಧಿಕ ಪ್ರಕರಣಗಳು ದಾಖಲಾಗಿದೆ. ಒಂದರ್ಥದಲ್ಲಿ ಪುನರಾವರ್ತಿತ ಅಪರಾಧಗಳು ಇದು. ಅವರೊಬ್ಬ ಹ್ಯಾಬಿಚುವಲ್ ಒಫೆಂಡರ್ ರೀತಿಯಲ್ಲೇ ಮತ್ತೆ ಮತ್ತೆ ಅದೇ ತಪ್ಪುಗಳನ್ನು ಮಾಡಿದ್ದಾರೆ, ಅದೇ ಕ್ರೈಮ್ಗಳನ್ನು ಮಾಡಿದ್ದಾರೆ. ಇದೇ ರೀತಿಯಲ್ಲಿ ಅವರನ್ನು ಬಿಟ್ಟರೆ ಮತ್ತೆ ಇದು ಜನರಲ್ಲಿ ಒಂದು ಭಾವನೆಯನ್ನು ಕೆರಳಿಸುವಂಥ ರೀತಿಯಲ್ಲಿ ಮತ್ತು ಎಸ್ ಐ ಟಿ ತನಿಖೆಗೂ ಕೂಡ ಇದು ಎಫೆಕ್ಟ್ ಆಗುವ ರೀತಿಯಲ್ಲೂ ಕೂಡ ಎಫೆಕ್ಟ್ ಆಗಬಹುದು ಅನ್ನುವಂಥ ರೀತಿಯಲ್ಲೂ ಕೂಡ ಅವರು ಪುತ್ತೂರು ಎ ಸಿ ಅವರಿಗೆ ಮಾಹಿತಿಯನ್ನು ನೀಡುವಂಥ ಸಾಧ್ಯತೆಗಳು ಇದೆ. ಹಾಗಾಗಿ ತುರ್ತಾಗಿ ಈಗ ಸ್ಟೆಲಾ ವರ್ಗೀಸ್ ಅವರವರ ಗಡಿಪಾರು ಆದೇಶವನ್ನು ಮಾಡಿದ್ದಾರೆ. ಮುಂದಕ್ಕೆ ತಿಮರೋಡಿ ಅವರ ಸ್ಟ್ಯಾಂಡ್ ಏನು ಅನ್ನೋದು, ಯಾಕಂದರೆ ಇವತ್ತು ಅಕ್ರಮ ಶಸ್ತ್ರಾಸ್ತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಅವರ ವಿರುದ್ಧ ಎಫ್ I R ಆಗಿತ್ತು. ಅದರ ಜಾಮೀನು ಅರ್ಜಿಯ ಒಂದು ವಿಚಾರಣೆ ಇವತ್ತು ನಡೀಲಿಕ್ಕಿರುವಂಥದ್ದು. ಇದರಲ್ಲೂ ಕೂಡ ಮಹೇಶ್ ಶೆಟ್ಟಿ ಅವರು ಬಹುತೇಕ ಅರೆಸ್ಟ್ ಆಗ್ತಾರೆ ಅನ್ನುವಂಥ ಮಾಹಿತಿ ಇದೆ. ಹಾಗಾಗಿ ಈ ನಡುವೆ ಈ ಗಡಿಪಾರು ಆದೇಶ ಕೂಡ ಆಗಿರೋದು. ಹಾಗಾಗಿ ಇದನ್ನು ಯಾವ ಥರ ಅವರು ಫೈಟ್ ಮಾಡ್ತಾರೆ, ಹೈಕೋರ್ಟಿಗೆ ಹೋಗಿ ತಡೆಯಾಜ್ಞೆಯನ್ನು ತರುವಂಥ ಪ್ರಯತ್ನವನ್ನು ಮಾಡ್ತಾರೆ, ಅದಕ್ಕೆ ಕೋರ್ಟ್ ಯಾವ ಥರ ಪ್ರತಿಕ್ರಿಯೆಯನ್ನು ನೀಡುತ್ತೆ, ಇಷ್ಟೆಲ್ಲ ಸರಣಿ ಪ್ರಕರಣಗಳು ದಾಖಲಾಗಿರುವಂಥ ಕಾರಣದಿಂದಾಗಿ ಸುಮಾರು ಮೂವತ್ತಕ್ಕೂ ಅಧಿಕ ಪ್ರಕರಣಗಳು ಬೇರೆ ಬೇರೆ ಠಾಣೆಗಳಲ್ಲಾಗಿದ್ದರೆ ಬೆಳ್ತಂಗಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸುಮಾರು ಇಪ್ಪತ್ತ ಆರು ಪ್ರಕರಣಗಳು ಅವರ ವಿರುದ್ಧ ದಾಖಲಾಗಿರೋದು. ಎಲ್ಲ ಪ್ರಕರಣಗಳು ಸಾಮ್ಯತೆಯನ್ನು ಹೊಂದಿರೋದು. ಹಾಗಾಗಿ ಕೋರ್ಟ್ ಅವರ ತಡೆಯಾಜ್ಞೆಯ ಮನವಿಗೆ ಮನ್ನಣೆಯನ್ನ ನೀಡುತ್ತಾ ಅಥವಾ ಅಥವಾ ತಿರಸ್ಕೃತ ಮಾಡುತ್ತಾ ಮುಂದಕ್ಕೆ ಗಡಿಪಾರುವ mahesh sheety timarodi ಅವರಿಗೆ ಒಂದು ವರ್ಷದ ಅವಧಿಗೆ ಕಾಯಂ ಆಗುತ್ತಾ ಇದೆಲ್ಲವನ್ನ ಕೂಡ.